ಏ, ಇಲ್ಲಿ ಟಾಟಾ ಸಾಲ್ಟ್ ಐತಿ ಇಲ್ಲಿ ನಮ್ಮದು. ಇದು ಆ್ಯಕ್ಚುಲಿ ಚೆನ್ನಾಗಿರೋದು ಇಷ್ಟೊತ್ತಿಗಿಂತ. ಟಾಟಾ ಸಾಲ್ಟು ಸಿಂಗಾಪುರದಲ್ಲಿ ಸಿಕ್ಕತ್ತೆ. ಬಾಸ್ಮತಿ ಅಕ್ಕಿ, ಇಂಡಿಯಾ ಗೇಟು. ಇಲ್ಲಿ ನೋಡಿ ಸರ್, ಇಂಡಿಯಾ ಗೇಟ್ ಇದೆ ಸಿಂಗಾಪುರ್ಲಿ. ನೋಡಿ, ಇಲ್ಲಿ ಏನೈತೆ ಗೊತ್ತಾಯ್ತು? ಹಲಸಿನ ಕೇಕು, ಹಲಸಿನ ಕೇಕು ನೋಡಿ. ನಾನು ನೋಡಿರಲಿಲ್ಲ, ನೀವ್ಯಾರು ನೋಡಿದ್ರೆ ಗೊತ್ತಿಲ್ಲ. ಹಲಸಿನ ಕೇಕು ಏನಾಯ್ತಲ್ಲ, ಆ್ಯಕ್ಚುಲಿ ಹಲಸಿನ ಹಣ್ಣಲ್ಲ, ಇದೇನೋ ಬೇರೆ ಹಲಸಿನ ಹಣ್ಣು ಥರ ಇವ್ರ ಕಡೆ ಏನೋ ಏನೇನೋ ಹಾಕೋರೆ. ಪಾಪ್ಕಾರ್ನ್ಗೆ ಇದು ಒಂದು ಸ್ವಲ್ಪ ಫ್ಲೈಟಲ್ಲಿ ಕೊಟ್ಟಿದ್ರು ಆ ಐಟಮ್. ಇದು ಡಾರ್ಜಿಲಿಂಗ್ ಹೋಗ್ಬೇಕಾದ್ರೆ ಕೊಟ್ಟಿದ್ರು. ಏನೋ ಆರ್ಡ್ರ್ ಮಾಡಿ ಇದು ಬಂದ್ಬಿಟ್ಟಿತ್ತು, ಕೊಟ್ಟಿದ್ರು, ತಿಂದಿದ್ವಿ. ಇದು ಮಾಲು ನೋಡಿದ್ವಿ ಇಷ್ಟು ತನಕ. ಮಾಲ್ ಆಫ್ ಏಷ್ಯಾ ಅಲ್ಲ, ಮುಸ್ತಫಾ ಸೆಂಟರ್. ಓಕೆನಾ? ನೋಡ್ರಲ್ಲ ಎಷ್ಟು ದೊಡ್ಡದಿದೆ ಅಂತ. ಇಷ್ಟು ದೊಡ್ಡದು ಮಾಡ್ಬಿಡ್ತಾರೆ ಮಾಲು. ಜನ ಅಲ್ದು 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 ಸಾಕಾಗಿ ಹೋಗ್ಬಿಡ್ಬೇಕು. ಇಲ್ಲಿ ಅವಾಗಲೇ ಒಂದು ಅಕ್ಕ ಬೈದಿದ್ರು, ಈಗ ಮತ್ತೆ ಬೈತಾರೆ, ಹೊಡೆದಾಕ್ಬಿಡ್ತಾರೆ ಈಗ. ಸೊ ನಾನೀಗ ಇಲ್ಲಿ ಕ್ಲೋಸ್ ಮಾಡ್ತೀನಿ. ಏನು ಸರ್ ಇದು?
Himalayan salt ಇದೆ, Tata salt.
Himalayan salt, Himalayan pink salt ನೋಡಿದ್ರಾ? ನಮ್ಮ ಇಲ್ಲ ಹಿಮಾಲಯ ಇದು.
Himalayan pink salt.
ಏ, ಇಲ್ಲಿ ಟಾಟಾ ಸಾಲ್ಟ್ ಐತಿ ಇಲ್ಲಿ ನಮ್ಮದು. ಇದು ಆ್ಯಕ್ಚುಲಿ ಚೆನ್ನಾಗಿರೋದು ಇಷ್ಟೊತ್ತಿಗಿಂತ. ಟಾಟಾ ಸಾಲ್ಟು ಸಿಂಗಾಪುರದಲ್ಲಿ ಸಿಕ್ಕತ್ತೆ.
ಬಾಸ್ಮತಿ ಅಕ್ಕಿ.
ಬಾಸ್ಮತಿ ಅಕ್ಕಿ, ಇಂಡಿಯಾ ಗೇಟು. ಇಲ್ಲಿ ನೋಡಿ ಸರ್, ಇಂಡಿಯಾ ಗೇಟ್ ಇದೆ ಸಿಂಗಾಪುರಲ್ಲಿ. ಇಂಡಿಯಾ ಗೇಟ್ ಬಾಸ್ಮತಿ ಅಕ್ಕಿ, ಕೊಹಿನೂರು. ಹಾಂ, ಎಲ್ಲ ಐಟಮ್ ಇಲ್ಲಿದೆ. ಇಂಡಿಯಾ ಗೇಟ್ ಇದೆ ಇಲ್ಲೇನು ನೋಡಿದ್ರಾ? ಕಡೆಗೆ ಏನೋ ಸಿಕ್ಬಿಡ್ದು. ಇಂಡಿಯಾ ಗೇಟ್ ಅಕ್ಕಿ ಸಿಕ್ತು. ಇನ್ನೇನೈತೆ? ಅನ್ನಪೂರ್ಣ ಅಕ್ಕಿ ಇದೆ, ಅನ್ನಪೂರ್ಣ ಅಕ್ಕಿ ಇದೆ. ಇದ್ಯಾವುದಿದೆ? ಕಾಲು ನೋವು ಬಂದ್ಬಿಟ್ಟು ಯಾವ್ದಪ್ಪ ಇದು? ಯಾವ್ದೋ ಬೇರೆ ಕಾಣಿಸ್ಲಿಲ್ಲ. ಪಿಲ್ಸ್ಬರಿ, ಪಿಲ್ಸ್ಮರಿ. ಎಲ್ಲ ನಮ್ಮ ಕಡೆ ಬರೋದೆಲ್ಲ ಇಲ್ಲೇ ಇದ್ದಾವೆ. ಇಲ್ಲಿ ಆಶೀರ್ವಾದ, ಇದು ಸಿಂಗಾಪುರಲ್ಲಿ ಆ್ಯಕ್ಚುಲ್ ಆಗಿರೋದು ಇದು. ನೋಡಿ ಭಾಷೆ ನೋಡಿ ಇಲ್ಲಿ ಸಿಂಗಾಪುರಲ್ಲಿ ಐಟಮು. ಇದು ಎಷ್ಟು ಗೊತ್ತಾ ಇಲ್ಲಿ? ಆಶೀರ್ವಾದ ಇಷ್ಟು 9 ರೂಪಾಯಿ 90 ಪೈಸಾ. 9 ರೂಪಾಯಿ 90 ಪೈಸಾ ಅಲ್ಲ, $9.90, $9.90.
ಏ ಬಾಪ.
ಸರ್, ಇದು ನೋಡಿ ಸರ್, ಎಲ್ಲ ಐತಿ ಇಲ್ಲಿ. ಅಕ್ಕಿ, ಚಿಕ್ಕಿ ಫ್ರೆಶ್, ಪಕ್ಕಿ ಫ್ರೆಶ್ ಎಲ್ಲ ಐತಿ.
ಇದೆ ನಮ್ಮ.
ಅಂಕಲ್ ಕುಕ್ಕೀಸು ಇದೆಲ್ಲ ಪೂರ್ತಿ ಇಂಡಿಯನ್ ಐಟಮ್ ಇದಾವೆ ಇಲ್ಲಿ.
ಇದೆಲ್ಲ ಹ್ಯಾಂಡ್ಸರ್ ನೋಡಿ.
ನೋಡಿ, ಇಲ್ಲೆಲ್ಲ ಇದಾವೆ.
ಇದು ಮಾಲ್ಗಳದ್ದು ಮೂಳೆ.
ಇದು ಹಾರ್ಲಿಕ್ಸು, ಸನ್ರೈಸು, ನೆಸ್ಕೆಫೆ ಸನ್ರೈಸು, ಇದೆಲ್ಲ ಸುಮಾರು ಆಲ್ಮೋಸ್ಟ್ ಎಲ್ಲ ನಮಗೆ ಸಿಕ್ಕವು ಇದಾವೆ ಇಲ್ಲಿ. ಅದರಲ್ಲೂ ಖುಷಿ ಏನಪ್ಪ ಆಗಿದ್ದು ಅಂದರೆ ಇಲ್ಲಿ ರೆಡ್ ಲೇಬಲ್ ಐತೆ ನೋಡಿ. ಬಟ್ ಮ್ಯಾನುಫ್ಯಾಕ್ಚರ್ ಎಲ್ಲ ಆಗುತ್ತೆ ನೋಡೋಣ ಅಲ್ವಾ? ಕರೆಕ್ಟು. ಎಲ್ಲಾಗುತ್ತೆ ಇದು? ಎಲ್ಲಾಯ್ತಪ್ಪ ಇದು? ವೀಡಿಯೋ ಮಾಡ್ರೆ ಬೈತಾರೆ.
ಏ ಮುಂಬೈ ಅಲ್ವಾ? ಹಾಂ, ಮುಂಬೈದು Three Roses, Brooke Bond Three Roses. ನೋಡಿ ಮುಂಬೈದು ಸೂಪರ್. ಹೊಡೋಣ, ಟೈಮ್ ಆಯ್ತು, ಬಿಟ್ಟೋಗ್ಬಿಡ್ತಾರೆ. ಓಕೆ, thank you, ಸಿಗೋಣ ಮತ್ತೆ, ಬಾಯ್ ಬಾಯ್. ಇದು ಇಂಡಿಯಾದಲ್ಲಿ ಸಿಗೋ ಐಟಮ್ ಎಲ್ಲ ಇದಾವೆ ಇಲ್ಲಿ. ಸರ್, GRB ಒಳ್ಳೊಳ್ಳೆ ಐಟಮ್ ಸಿಗ್ತಲ್ಲ ಇಂಡಿಯಾ. ಖುಷಿ ಆಯಿತು ಟಾಟಾ ಸಾಲ್ಟ್ ಎಲ್ಲ ನೋಡಿ.